ತಿ.ನರಸೀಪುರ ತಾಲೂಕಿನ ಹೆಮ್ಮಿಗೆ ಗ್ರಾಮ ಪಂಚಾಯತಿ ಸಭಾಂಗಣದಲ್ಲಿ 2024- 25ನೇ ಸಾಲಿನ ನರೇಗಾ ಮತ್ತು 15ನೇ ಹಣಕಾಸು ಪರಿಶೋಧನಾ ಸಭೆ ನಡೆಸಲಾಯಿತು. ನೋಡಲ್ ಅಧಿಕಾರಿ ಪರಿಶಿಷ್ಟ ಪಂಗಡ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಅಧಿಕಾರಿ ಕೋಮಲಾ ನೇತೃತ್ವದಲ್ಲಿ ನಡೆದ ಸಭೆಯ ಅಧ್ಯಕ್ಷತೆಯನ್ನು ಸವಿತಾ ವಹಿಸಿದ್ದರು.
ಅಂದ್ರೆ ನೀವು ಜಾಬ್ ಕಾರ್ಡ್ ತಂದ್ರೆ ಅದು ಆ ಜಾಬ್ ಕಾರ್ಡ್ ನೋಂದಣಿ ಆಗಿರೋ ನಂಬರ್ ಸಿಗುತ್ತೆ. ಆ ನಂಬರ್ ಸಿಕ್ಕಾಮೇಲೆ KYC ಮಾಡಬೇಕು. ಅದೇ ಆಗ್ಲೇ ಹೇಳ್ದಂಗೆ KYC ಮಾಡಿಸ್ಕೊಂಡ ನಂತರ ನಾವು ಜಾಬ್ ಕಾರ್ಡ್ನ ಹೊಸ್ದಾಗಿ ಕೊಡ್ತೀವಿ.
ಬಟ್ ಹಾಗೆ ಕಡ್ಡೆಪುರದಿಂದ ಮೂರು ಕೊಟ್ಟಿಗೆ, ಎರಡು ಕೊಟ್ಟಿಗೆ ನಿರ್ಮಾಣ ಆಗಿದೆ. ಅವರಿಗೆ ಬಿಲ್ ಪೇ ಆಗಿಲ್ಲ. ಅದು ಹೇಗೆ ಅಂತ.
ಲೇಬರ್ ಆಗಿಲ್ವಾ, ಮೆಟೀರಿಯಲ್ ಆಗಿಲ್ಲ?
ಎರಡೂ ಆಗಿಲ್ಲ ಸರ್. ಯಾಕಾಗಲಿಲ್ಲ? ಮಾರ್ಚಲ್ಲೇ ಫೋಟೋ ಸಬ್ಮಿಟ್ ಮಾಡಿದ್ದಾರೆ ಲಾಸ್ಟ್ ಇಯರ್.
ಲೇಬರ್ ಇದ್ರೆ ಕೊಡಿ, ಮಾಡ್ಕೊಡ್ತಾರೆ. ಹಾ,
ಇಲ್ಲ ಸರ್.
ಲೇಬರ್ ಆಗಿಲ್ಲ ಅಂದ್ರೆ ಕೊಡಿ, ಮಾಡಕ್ ಅವಕಾಶ ಇರುತ್ತೆ. ಅನುಮೋದನೆ ಆಗಿದ್ರೆ ಇಲ್ಲ, ಅನುಮೋದನೆ ಆಗಿದ್ರೆ ಇಮಿಡಿಯೇಟ್ ಪೇಮೆಂಟ್ ತಗೋಬಹುದು.
ಸರ್, ಫೈಲ್ ನಿಮ್ಮ ಹತ್ರನೇ ಇದೆಯಲ್ಲ, ಅದ್ರ ಬಿಲ್ ಯಾಕಾಗಿಲ್ಲ ಅಂತ ಸರ್ ಪ್ರಶ್ನೆ ಮಾಡ್ತಿರೋದು.
ಅನುಮೋದನೆ ಆಗಿದ್ರೆ ಅನುಮೋದನೆ ಮಾಡಿಸ್ಬಿಟ್ಟು ತಗೋಬಹುದು.
ಸರ್, ಅವ್ರದ್ದು GPS ಆಗಿದೆ, ಸ್ಟಾರ್ಟಿಂಗ್ ಬೋರ್ಡ್ ಬರ್ದಿದ್ದಾರೆ, ಮತ್ತೆ ಕನ್ಸ್ಟ್ರಕ್ಷನ್ಸ್ ಮಾಡಿದ್ದಾರೆ.
ಲೇಬರ್
ಅವರಿಗೆ ಬಿಲ್ ಯಾಕಾಗಿಲ್ಲ?
ಅನುಮೋದನೆ ಆಗಿದೆ, ಮಾಡ್ಬೋದು. ಈಗ ಅನುಮೋದನೆ ಕಳಿಸಿದ್ವಿ.
ಆಗುತ್ತೆ ಮೇಡಮ್ ಈಗ ಅದು.
ಸರ್, ಆಲ್ರೆಡಿ ಕಟ್ಟಡ ಮಾಡ್ಕೊಂಡೆ ಒನ್ ಇಯರ್ ಆಗಿದೆ.
ಇಲ್ಲ, ಈಗ ನಾವು ಈಗ ಏನಾಗಿದೆ ಅಂದ್ರೆ ಒಂದ್ ವರ್ಷದ ಆಕ್ಷನ್ ಪ್ಲಾನ್ ಮಾಡುವಾಗ ಯಾರು ಫಲಾನುಭವಿಗಳು ಹೆಸರು ಕೊಟ್ಟಿರ್ತಾರೆ ಅವ್ರು ಕೊಟ್ಟಿರ್ತೀವಿ. ಅದ್ರಲ್ಲಿ ಬಿಟ್ಟೋಗಿರೋವಿದ್ರೆ ನಾವು ಅಡಿಷನಲ್ ಆಗಿ ಅಲ್ಲ, ಕೊಡದೇ ಇರೋರು ಇರ್ತಾರೆ,
ಸರ್, ಯಾಕೆ ಬಿಟ್ಟಾಗುತ್ತೆ ಸರ್? ಅದು ಸರ್ ಪ್ರಶ್ನೆ ಮಾಡ್ತಿರೋದು. ಕೊಟ್ಟಿರ್ತಾರಲ್ಲ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿರ್ತಾರೆ, ಫೋಟೋ ಸಬ್ಮಿಟ್ ಮಾಡಿರ್ತಾರೆ, ಆದ್ರೂ ಯಾಕಾಗಿಲ್ಲ
ಕೊಡದೇ ಇರೋರು ಇರ್ತಾರೆ, ಕೊಡದೇ ಇರೋರು ಇರ್ತಾರೆ. ಅದನ್ನ ನಾವು ಅನುಮೋದನೆ ಕಳಿಸಿದೀವಿ, ಪುನಃ ಅದು ಅನುಮೋದನೆ ಆಗಿ ಬಂದಿದೆ, ಮಾಡ್ಕೊಂಬ.
ಸರ್? ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ಸ್ ಕೊಟ್ಮೇಲೆ ಇನ್ನೇನು ಸರ್ ಕೊಡ್ಬೇಕಾಗಿರುತ್ತೆ? ಹೆಂಗ್ ಬಿಟ್ಟಾಗುತ್ತೆ?
ಇಲ್ಲ, ಈಗ ಮೊದಲೆಲ್ಲ ಕೊಟ್ಟಿಗೆಗೆ ಮಿತಿ ಕೊಡ್ತಾ ಇದ್ರು. ಅಂದ್ರೆ ನಮ್ಗೆ ಮೆಟೀರಿಯಲ್ ವರ್ಕ್ ಇರೋದ್ರಿಂದ, ಮೆಟೀರಿಯಲ್ ಬೇಸ್ಡ್ ಇರೋದ್ರಿಂದ ಕೊಟ್ಟಿಗೆನ ಎಲ್ರಿಗೂ ಕೊಡ್ತಿರ್ಲಿಲ್ಲ. ಈಗ ಉದಾಹರಣೆಗೆ ಒಂದು 50 ಜನ ಫಲಾನುಭವಿ ಕೊಟ್ಟಿರ್ತಾರೆ, 50.